ನಮೋ ಸಂಕಟನಾಶ, ನಮೋ ದುರಿತ ವಿನಾಶ, ಆ ನಮೋ ಗಣೇಶ, ನಮೋ ಸಂಕಟನಾಶ. ಸಿಂಧುರ ಸೃಷ್ಟಿತ ಸಿಂಧುರವದನ, ಸಿಂಧುರ ಸೃಷ್ಟಿತ ಸಿಂಧುರವದನ, ಸುಂದರ ಗುಣ ಸದನ, ಗಣೇಶ ನಮೋ ಗಣೇಶ, ನಮೋ ಸಂಕಟನಾಶ. ತ್ರಿಶೂಲಾಂಕುಶಧರ ಧೃತಕರ ಕರುಣಾ, ತ್ರಿಶೂಲಾಂಕುಶಧರ ಧೃತಕರ ಕರುಣಾ, ಶೀತಲಯೋಪಮಚರಣ, ಗಣೇಶ ನಮೋ ಗಣೇಶ, ನಮೋ ಸಂಕಟನಾಶ.
Shreebala ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿ ಲಯೇಶ್ವರಿ. ಭಗವತಿಯ ಪಾದಾರವಿಂದಗಳನ್ನು ನೆನಪಿಸಿಕೊಳ್ತಾ, ಯಾವುದೇ ಕಲೆ ಇರಲಿ ಅದನ್ನು ನಾವು ಸಾಕಾರಗೊಳಿಸ್ಕೊಳ್ಬೇಕು, ಅದನ್ನು ಉತ್ತುಂಗಕ್ಕೆ ಕೊಂಡೊಯ್ಯಬೇಕು ಅಂತ ಆದರೆ ನಮಗೆ ಅದರ ಗುರಿ ಒಂದೇ ಇದ್ದರೆ ಸಾಲದು, ಅದಕ್ಕೆ ತಕ್ಕನಾದಂತಹ ಗುರು ಕೂಡ ಇರಬೇಕು. ನಮ್ಮಲ್ಲಿ ಈ ರೀತಿಯಾದಂತಹ ಒಂದು ಆಸೆ, ಯಕ್ಷಗಾನ ತಾಳಮದ್ದಲೆಯನ್ನು ನಾವು ಮಾಡಬೇಕು ಎಂಬಂತಹದ್ದಾಗಿ ಒಂದು ಆಸೆ ನಮ್ಮಲ್ಲಿ ಬಂದಾಗ ಅದನ್ನು ಸಾಕಾರಗೊಳಿಸಿ ನಮ್ಮನ್ನೆಲ್ಲ ಉತ್ತೇಜಿಸಿ ತಯಾರು ಮಾಡಿಕೊಟ್ಟಂತಹವರು ಶ್ರೀಯುತರಾದಂತಹ ನರಸಿಂಹ ಭಟ್ ಕುಂಕಿಮನೆಯವರು. ಇವರು ನಮ್ಮಂತಹ ಇನ್ನು ಅನೇಕ ಕಲಾವಿದರನ್ನ, ಕಲಾ ತಂಡಗಳನ್ನು ಈಗಾಗಲೇ ತಯಾರು ಮಾಡಿ ಪ್ರಸಿದ್ಧಿಯನ್ನು ಹೊಂದಿದ್ದವರು. ಅವರನ್ನ ನಾವಿವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಹಾಗೆಯೇ ಇವತ್ತಿನ ಈ ಒಂದು ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀಯುತರು ಜಿ ಎಸ್ ಗಾಂವ್ಕರ್ ಇವರನ್ನ, ಈ ಒಂದು ಮೈತ್ರಿ ಕಲಾಬಳಗದ ಅಧ್ಯಕ್ಷರು ಸಹ ಆಗಿರುವಂತಹವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಶ್ರೀಯುತ ಮಂಜುನಾಥ್ ಮೂಲೆಮನೆಯವರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ತೆಲಂಗಾಣ ಶಾಲೆ, ಇವರನ್ನು ಸಹ ತಮ್ಮೆಲ್ಲರ
ಕಾರ್ಯಕ್ರಮ ನಮಗೊಂದು ಅವಕಾಶ ಮಾಡಿಕೊಟ್ಟಂತ ಜಿ ಎಸ್ ಕೊಂಕರ್ ಸರು ಹಾಗೂ ಮಂಜಣ್ಣ ಹಾಗೂ ಈ ಕಲಾಬಳಗ ಎಲ್ಲರೂ ಕೂಡ ನಮಗೆ ಅತ್ಯಂತ ಪ್ರೀತಿಯಿಂದ ಆತ್ಮೀಯತೆಯಿಂದ ಪ್ರೋತ್ಸಾಹಿಸಿದ್ದಾರೆ. ಯಾಕೆಂದರೆ ನಾವೆಲ್ಲರೂ ಕೂಡ ಹೇಳಿದ್ದಷ್ಟೇ, ನಾವಿನ್ನೂ ವೇದಿಕೆಯನ್ನು ಹತ್ತಿದವರಲ್ಲ, ನಮ್ಮನ್ನು ಹೇಗೆ ನೀವು ಪ್ರೋತ್ಸಾಹಿಸ್ತೀರಿ ಅಂತ ಗೊತ್ತಿಲ್ಲ ಅಂತ ಎಲ್ಲರೂ ಹೇಳಿದರು. ಆದರೆ ಯಾವತ್ತೂ ಹೇಳಿದ್ದು ಇಲ್ಲ, ನಿಮ್ಮ ಹತ್ರ ಆಗ್ತದೆ, ನೀವು ಮಾಡಬಹುದು ಅಂತ ನಮ್ಮನ್ನು ಎಲ್ಲ ಸಮಯದಲ್ಲೂ ಕೂಡ ಪ್ರೋತ್ಸಾಹಿಸಿದ್ದಾರೆ. ಹಾಗಾಗಿ ಅವರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ. ಈ ಒಂದು
ಎರಡು ಮೂರು ದಿವಸ ಬರುವವರಿಗೆ ಅವರ ಒಂದು ತಂದೆಯವರ ಮರಣದ ಕಾರಣದಿಂದ ಅವ್ರಿಗೆ ಬರ್ಲಿಕ್ಕಾಗ್ಲಿಲ್ಲ. ಮತ್ತೆ ನಾವು ಹೇಗೆ ಮಾಡಿದ್ದೇವೆ ಅನ್ನೋದನ್ನ ಅವ್ರು ನೇರವಾಗಿ ನೋಡಿ ಅಭಿಪ್ರಾಯವನ್ನ ಹೇಳಿದ್ರೆ ನಮ್ಗೆ ಇನ್ನೂ ಖುಷಿ ಆಗ್ತಿತ್ತು. ಅವ್ರಿಗೆ ಏನ್ ಅನ್ಸಿತ್ತು, ತಾನು ಕಲ್ಸಿದ್ದನ್ನ ಇವ್ರು ಸರಿಯಾಗಿ ಮಾಡಿದ್ದಾರೆ ಅಂತ ಅನ್ಸ್ತಿತ್ತ, ಅಥವಾ ಇನ್ನು ಎಲ್ಲೆಲ್ಲಿ ನಾವು ತಪ್ಪಿದ್ದೇವೆ ಅನ್ನೋದನ್ನ ಅವ್ರು ಹೇಳ್ಕೊಟ್ರೆ, ನಾವೇನ್ ಕಾಯಂ ಮಾಡುವಂತ ಕಲಾವಿದರಲ್ಲ ಅಂದ್ರೆ, ಆದ್ರೂ ಕೂಡ ಏನೋ ಒಂದು ಎಲ್ಲಾದ್ರೂ ಒಂದ್ ಕಡೆ ಅವಕಾಶ ಸಿಕ್ಕಿದ್ರೆ ಮಾಡಬಾರ್ದು ಅಂತಾನೂ ಇಲ್ಲ. ಅಂದ್ರೆ ಹಣಕ್ಕಾಗಿ ಅಲ್ಲ, ನಮ್ಮ ಒಂದು ಪ್ರೀತಿಯಿಂದ, ಆ ಹವ್ಯಾಸವಾಗಿ, ವೃತ್ತಿಯಿಂದಲ್ಲದೆ ಇದ್ರು ಪ್ರವೃತ್ತಿಯಿಂದ.
ನರಸಿಂಹ ಭಟ್ರ ಬಗ್ಗೆ ಹೇಳಲಿಕ್ಕೆ ನನಗೆ ಶಬ್ದನೇ ಕಡಿಮೆ ಅನಿಸ್ತದೆ. ಯಾಕೆಂತಂದರೆ ಮಕ್ಕಳನ್ನ ತಾಳಮದ್ದಲೆಯ ತಂಡವನ್ನು ಅವರು ಕಟ್ಟಿದಂಥವರು, ದೂರದಂಥ ದೂರದ ಗುಂದದಂತಹ ಊರಿನಲ್ಲಿ ಕೂಡ ಅವರು ತಾಳಮದ್ದಲೆಯನ್ನು ನಡೆಸಿ ಯಶಸ್ವಿಯಾದಂಥವರು. ನಾನು ಕೂಡ ಅವರ ತಾಳಮದ್ದಲೆಯನ್ನು ಈ ಕಲಾಬಳಗದಲ್ಲಿ ನಡೆದಾಗ ನೋಡಿದ್ದೇನೆ. ಅವರ ಕರ್ಣಪರ್ವದ ಕರ್ಣ ಇನ್ನೂ ನನ್ನ ಕಣ್ಣಲ್ಲಿದೆ, ಮನಸ್ಸಿನಲ್ಲೂ ಕೂಡ.
ಇಲ್ಲಿ ಇಲ್ಲಿ ಬಾ, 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 ಇಲ್ಲಿ ಬಾ. ಹೌದು,
ಪರಮಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ, ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಗುರುವಿಗೆ ಸಮನಾರಿಲ್ಲಂತೆ,
ಗುರುಪಾದವ ನಂಬಿರಬೇಕಂತೆ.
ಬಹುಶಃ ಇಲ್ಲಿ ಒಂದು ತಂಡ ಪ್ರಾರಂಭ ಆಗ್ತದೆ ಅಂತಾದಾಗ ಮೈತ್ರಿ ಕಲಾ ಬಳಗದ ಒಂದು ಭಾಗ ಇದಾಗಿರಬೇಕು ಅಂತ ನಾನು ಭಾವಿಸ್ತಿದ್ದೆ. ಆದರೆ ಬೆಳ್ಳಿ ಹಬ್ಬದ ಪತ್ರಿಕೆಯಲ್ಲಿ ನೋಡಿದಾಗ ಇನ್ನೂ ಸಂತೋಷ ಆಯಿತು. ಚಿನ್ನಾಪುರ ಸೀಮೆಯ ಮಾತೃ ಮಂಡಳಿಯ ಸದಸ್ಯರು ತಾಳಮದ್ದಲೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳಿದಾಗ ಗುರು ಪರಂಪರೆಯಲ್ಲಿ ಸಾಗಿ ಬಂದಂತಹ ಒಂದು ವ್ಯಕ್ತಿತ್ವ, ಅದಕ್ಕೊಂದು ಮಾರ್ಗದರ್ಶನ ಮಾಡಬೇಕಾದಂತಹ ಒಂದು ಪ್ರಸಂಗ ನನ್ನ ಪಾಲಿಗೆ ಬಂತು ಅಂತಾದ್ರೆ ನನ್ನ ಜೀವನದಲ್ಲಿ ಸುವರ್ಣಾಕ್ಷರಗಳಿಂದ ಕೆತ್ತಿಡಲ್ಪಡಬೇಕಾದ ಭಾಗವಹಿಸಬೇಕಿತ್ತು ಆ ಕಾರ್ಯಕ್ರಮದಲ್ಲಿ. ಆದರೆ ಅಷ್ಟೇ ಅನಿವಾರ್ಯತೆ ಎನ್ನುವಂತಹದ್ದು ನನ್ನ ಬದುಕಿನಲ್ಲಿ. ತಂದೆಯವರು ಅಗಲಿ ಹೋದಂತಹ ಸಂದರ್ಭದಲ್ಲಿ ಹದಿನಾಲ್ಕು ದಿನಗಳ ಕಾಲ ವ್ರತಸ್ಥನಾಗಿ ಮನೆಯಲ್ಲಿ ಇರಬೇಕಾದ ನನ್ನ ಕರ್ತವ್ಯ, ಅದನ್ನು ನಿಭಾಯಿಸಬೇಕು. ಬೆಳ್ಳಿ ಹಬ್ಬದಲ್ಲಿ ಭಾಗವಹಿಸುವಂತಹ ಒಂದು ಅವಕಾಶ ಇಲ್ಲದೆ ಹೋದರೂ ಸಹಿತ ಮನೆಯಲ್ಲಿಯೇ ಕುಳಿತು ಬೆಳ್ಳಿ ಹಬ್ಬವನ್ನು ಸಂಪೂರ್ಣವಾಗಿ ಕಣ್ತುಂಬಿಕೊಂಡಿದ್ದೆ. ಅಂತಹ ಒಂದು ಸೇವೆ ಇವತ್ತಿನ ಕಾಲದಲ್ಲಿ ಅನಿವಾರ್ಯ ಕಾರಣದಿಂದ ಬರಲಿದ್ದಾಗ ಅದನ್ನು ನೋಡುವುದು. ಆ ಹೇಳಿದರು ಏನಿದೆ, ಹಿಂದೆ ರಾವಣ ಕಂಸ ಮುಕ್ತಿಯಲ್ಲಿ ಕೊಟ್ಟಿರುವಂತಹ ಒಂದು ಮುಕ್ತಿಯನ್ನು ನನಗೆ ಕೊಡು ಕೃಷ್ಣ, ಅದಕ್ಕಾಗಿ ನಾನು ನಿನ್ನನ್ನು ವಿರೋಧ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ಪಾಂಡವರಲ್ಲಿ ನನಗೆ ವಿರೋಧ ಇಲ್ಲ, ಅವರನ್ನು ಒಂದು ಮಾಧ್ಯಮವನ್ನಾಗಿ ಬಳಸಿಕೊಂಡಿದ್ದೇನೆ. ಇದು ಕೌರವನ ಮೊದಲಾದಂತಹ ನಿಲುವು, ಅದನ್ನು ವ್ಯಕ್ತಪಡಿಸಬೇಕು. ಅದನ್ನು ಯಶಸ್ವಿಯಾಗಿ ಮಾಡಿದರೆ ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂಧಾನದ ಕೃಷ್ಣ ಎಂತಹ ಪರಿಪೂರ್ಣತೆಯನ್ನು ಕೂಡಿರಬೇಕು. ಹಸ್ತಿನಾವತಿಯಿಂದ ಹೊರಟಂತಹ ಕೃಷ್ಣ, ಉಪಪ್ಲಾವ್ಯದಿಂದ ಹೊರಟಂತಹ ಕೃಷ್ಣ ಹಸ್ತಿನಾವತಿಯನ್ನು ಸೇರಿದಂತಹ ಸಂದರ್ಭದಲ್ಲಿ ಅನೇಕ ವಿದ್ವಜ್ಜನರಿಂದ ಕೂಡಿದಂತಹ ಆ ಹಸ್ತಿನಾವತಿಯ ಸಭೆಯಲ್ಲಿ ಧರ್ಮರಾಜನ ಶಾಂತಿ ಸಂದೇಶವನ್ನು ಸಾರಿ ಕೇವಲ ಐದು ಗ್ರಾಮವನ್ನು ನನಗೆ ಕುಡಿ ಅಂತ ಅಂತ ಕೇಳುವಂತಹ ಸಂದರ್ಭದಲ್ಲಿ ಬೇಡಬೇಕಲ್ಲವ, ಅದನ್ನು ಯಾವ ರೀತಿಯಾಗಿ ಮಾಡಿದ್ದಾನೆ ಅನ್ನುವಂಥದ್ದನ್ನು ತೋರಿಸುವಲ್ಲಿ ಖಂಡಿತವಾಗಿ ಯಶಸ್ಸನ್ನು ಹೊಂದಿದಂತಹ ಮಹಿಳೆಯರಿಗೆ ಧನ್ಯವಾದಗಳು. ಕೃಷ್ಣ ಪಾತ್ರ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಬಹಳ ಸಂತೋಷ. ಎಷ್ಟು ನೋಡಿ, ಸಂಧಾನದಲ್ಲಿ ಎಷ್ಟು ವಿವಿಧ ಪರಿಗಳಿರ್ತವೆ, ಜೀವನದ ದುಃಖ ದುಃಖವನ್ನೇ ಅನುಭವಿಸ್ತಾ ಬಂದವರು. ಆ ಸಂದರ್ಭದಲ್ಲಿ ಬಂದು ಭೀಮನಲ್ಲಿ ಹೇಳಿದಾಗ, ಆತ ಸಂಧಾನದ ಬಗ್ಗೆ ಒಲವನ್ನು ತೋರಿದಾಗ ಅವನನ್ನು ಯುದ್ಧಕ್ಕೆ ಸನ್ನದ್ಧನನ್ನಾಗಿ ಮಾಡಬೇಕು. ಅವ ಮನಸ್ಸನ್ನು ಕೊಡದೆ ಹೋದಂತಹ ಸಂದರ್ಭದಲ್ಲಿ ತನ್ನೆಲ್ಲ ಅಸ್ತ್ರಗಳನ್ನು ಉಪಯೋಗ ಮಾಡಬೇಕು. ಕೊನೆಯದಾಗಿ ಕಣ್ಣೀರನ್ನು ಸುರಿಸಿ ಕೇಳಬೇಕು, ನಿನ್ನ ಪದಮೂಲದಲ್ಲಿ ಬಿದ್ದು ಬೇಡಿಕೊಳ್ತಾ ಇದ್ದೇನೆ, ಕಣ್ಣೀರನ್ನು ಸುರಿಸ್ತಾ ಇದ್ದೇನೆ, ನನ್ನ ಭಾಷೆಯನ್ನು ತೀರಿಸಿಕೊಳ್ಳೋದ್ರಿಂದ ಯಾರಿದ್ದಾರೆ ಅಂತಹ ದುಃಖದ ಸನ್ನಿವೇಶ ಒಡನೆ ರೋಷವನ್ನು ತಾಳಿ ಹೇಳಬೇಕಲ್ಲ. ಅವ ಯುದ್ಧಕ್ಕೆ ಸಿದ್ಧರಾಗದೆ ಹೋದಂತಹ ಸಂದರ್ಭದಲ್ಲಿ ನಾನೇ ಹೋಗ್ತೇನೆ, ನಿನ್ನ ಅವಶ್ಯಕತೆ ಇಲ್ಲ ಎನ್ನುವಂಥದ್ದನ್ನು ಅದನ್ನು ವ್ಯಕ್ತಪಡಿಸಬೇಕಲ್ಲ. ಅದನ್ನು ಯಶಸ್ವಿಯಾಗಿ ಮಾಡಿದಂಥ ಲಕ್ಷ್ಮಣ ಪೂರ್ವಕವಾದಂಥ ಧನ್ಯವಾದ. ಯುದ್ಧದ ಕಲ್ಪನೆಯನ್ನು ಕಣ್ಣಂಚಿನಲ್ಲಿ ತಂದುಕೊಂಡು ಐದು ಗ್ರಾಮದಿಂದ ಅದು ಸಂತೃಪ್ತಿಯನ್ನು ಪಟ್ಕೊಳ್ತೇನೆ ಇರತಕ್ಕಂಥ ಭಾವನಾತ್ಮಕವಾದಂಥ ಸಂಬಂಧ ಇದೆಯಲ್ಲ, ಅದು ಸುಯೋಧನಿಗಾಗಿ ಅದನ್ನು ವ್ಯಕ್ತಪಡಿಸಿದಂಥ ಧರ್ಮರಾಜ ಎಂಥ ಅದ್ಭುತವಾದಂಥ ಶೈಲಿಯಲ್ಲಿ ಅದನ್ನು ಮಂಡನೆ ಮಾಡಿ ಇನ್ನೊಮ್ಮೆ ನೋಡಿ ನೀವು ಯೂಟ್ಯೂಬಲ್ಲಿ. ಹಾಗೆ ಅಂತಹ ಉತ್ತಮ ಜನರೆಲ್ಲರೂ ಹೇಳಿದ್ದು ಹೌದು, ಆದರೆ ನಾವು ಹೇಗೆ ಮಾಡಿದ್ದೇವೆ ಅನ್ನೋದನ್ನು ನಾವು ಮತ್ತೊಮ್ಮೆ ವಿಮರ್ಶೆ ಮಾಡಿಕೊಂಡಾಗ ಅದು ನಮಗೆ ನಿಜವಾಗಿಯೂ ಸಂತೋಷ ಪಡ್ತಕ್ಕಂಥ ಕಲೆ ಅಂತಂದ್ರೆ ಅದು ಯಕ್ಷಗಾನದ ತಾಳಮದ್ದಲೆ ಒಂದೇ ಒಂದು. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದರೆ ಬಹಳ ಸಂತೋಷ ಆಯಿತು ನನಗೆ, ಕಲಿಸಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತ ಶೈಲಿ ಜೊತೆಯಲ್ಲಿ ಭೀಮನ ಪಾತ್ರ. ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೆ, ಬಹುಶಃ ಭೀಮನ ಪಾತ್ರ ನಿಜವಾಗಿಯೂ ಸಹಿತ ವೇದಿಕೆಯಲ್ಲಿ ಇಷ್ಟು ಉತ್ತಮವಾಗಿ ಒಡಮೂಡಿ ಬರ್ತದೆ ಅಂತ ನಾನು ಭಾವಿಸ್ಕೊಂಡಿಲ್ಲ. ನಾನು ಸತ್ಯವನ್ನು ಹೇಳ್ತೇನೆ, ದಯವಿಟ್ಟು ಯಾರು ಬೇಸರ ಪಡ್ಕೊಳ್ಬೇಡಿ. ಆದರೆ ಆ ಯೂಟ್ಯೂಬ್ನಲ್ಲಿ ನೋಡಿದಾಗ ಆ ಭೀಮನ ವಿಭಿನ್ನತೆಯನ್ನು ಕಂಡಾಗ ನಿಜವಾಗಿಯೂ ಸಹಿತ ಬೇಕು, ಅದನ್ನು ನಾನು ಬಹಳ ಚೆನ್ನಾಗಿ ಹೇಳಬೇಕು ಅಂತ ಒಂದು ಭೀಮನ ಪಾತ್ರವನ್ನು ಮಾಡಿದೆ. ದಯವಿಟ್ಟು ಅವರಿಗೂ ಸಹಿತ ನಿಮ್ಮ ಒಂದು ಅಭಿನಂದನೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಶಾಂತ ಸ್ವರೂಪಿಯಾಗಿ ವಿದುರ ಹೇಗಿರಬೇಕು, ದೇವರನ್ನ ಕಂಡಾಗ ನಮ್ಮಲ್ಲಿರ್ತಕ್ಕಂಥ ಭಕ್ತಿ ಭಾವನೆ. ಇದು ವಿದುರನಿಗೆ ಗೊತ್ತೇ ಇರೋದಿಲ್ಲ, ಕೃಷ್ಣ ಬರ್ತಾನೆ ಅನ್ನೋದು ಗೊತ್ತುಂಟು, ತನ್ನ ಮನೆಗೆ ಬರ್ತಾನೆ ಅನ್ನುವಂಥ ಕಲ್ಪನೆ ಅವನಿಗೆ ಇರೋದೇ ಇಲ್ಲ. ಹಾಗೆ ಈಗ ರೋಡ್ ಮೇಲೆ ಹೋಗುವಾಗ ನಮ್ಮ ಕಣ್ಣಿಗೆ ಕಾಣಬಹುದು ಅನ್ನುವಂಥ ಉದ್ದೇಶ ಇಲ್ಲ. ಇವತ್ತಿನ ಶೈಲಿಯಲ್ಲಿ ಹೇಳಬೇಕು. ಹಾಗೆ ರಾಜ ಬೀದಿಯಲ್ಲಿ ಸಾಗುವಾಗ ಕೃಷ್ಣನ ದರ್ಶನ ಆದರೂ ಆದೀತು ಅಂತ ಹೊರಗೆ ಬಂದಿರ್ತಾನೆ. ಅಂತ ಶೈಲಿಯನ್ನು ಯಾವ ರೀತಿ ಮಂಡಿಸಿದ್ದಾರೆ ನೋಡಿ. ಒಬ್ಬೊಬ್ಬರ ಪಾತ್ರಗಳು ಬಹುಶಃ ನಾನು ಇದನ್ನು ಅತಿಶಯೋಕ್ತಿಯಾಗಿ ದಯವಿಟ್ಟು ಹೇಳ್ತಾ ಇಲ್ಲ, ಹಾಗಂತ ನೀವು ವೈ ನಾವು ಒಳ್ಳೆ ಪಾತ್ರವನ್ನು ಮಾಡಿದ್ದೇವೆ ಅನ್ನುವಂಥ ಆತ್ಮಾಭಿಮಾನ ನಿಮಗೆ ಇರಬೇಕು, ಬಿಟ್ಟರೆ ಅದು ಹೆಚ್ಚಾಗಬಾರದು. ಅದನ್ನು ಸಹಿತ ಒಂದು ಕಿವಿ ಮಾತನ್ನು ಮಾತ್ರ ಹೇಳ್ತಾ ಇದ್ದೇನೆ ಅಷ್ಟೇ. ಅಂತ ಪಾತ್ರ ಇದನ್ನು ಬಹಳ ಚೆನ್ನಾಗಿ ನೀವು ಮಂಡಿಸಿದಿರ. ಅದರ ಬಗ್ಗೆ ಅತ್ಯಂತ ನರಸಿಂಹ ಭಟ್ರ ಶಿಷ್ಯರು ಅಂತ ಅಲ್ಲ, ನೀವು ಯಾರದೇ ಶಿಷ್ಯರಾಗಿ ಇಂತಹ ಭಾವನೆಗಳು ನಿಮ್ಮಲ್ಲಿ ಇದ್ರೆ ಇದು ನಿಜವಾಗಿಯೂ ಕಲೆಯನ್ನು ಆರಾಧಿಸ್ತಕ್ಕಂಥ ಗುಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಪ್ರತಿಯೊಂದು ಪಾತ್ರವೂ ಹೌದು, ಒಂದೇ ಮಾತಿರ್ಬೋದು ಸಹದೇವನ ಮಾತು, ಎಷ್ಟು ಅದನ್ನು ಆ ಶೈಲಿಯನ್ನು ಹೇಳ್ತಕ್ಕಂತಹ ಒಂದು ಭಾವನೆ ನಿಮ್ಮಲ್ಲಿ ಉಂಟಲ್ಲ, ಅದನ್ನು ತಂದುಕೊಳ್ಬೇಕು ಹೇಳ್ತಕ್ಕಂಥ ಒಂದು ಮನಸ್ಥಿತಿ ಉಂಟಲ್ಲ ನಿಮಗೆ, ಅದು ನಿಮ್ಮ ಕಲಾವಿದನನ್ನಾಗಿ ಗುರುತಿಸ್ತದೆ. ಅರ್ಜುನ ಇರ್ಬೋದು, ಕರ್ಣ ಇರ್ಬೋದು, ಕುಂತಿ, ಅವಳ ಅಂತರಂಗದಲ್ಲಿ ಎಷ್ಟೊಂದು ಭಾವನೆಗಳಿರ್ತವೆ. ತನ್ನ ಮಕ್ಕಳು ಇನ್ನೇನಾಗಿ ಹೋಗ್ತಾರೋ ಅನ್ನುವಂಥ ಕಲ್ಪನೆ ಇರ್ತದೆ. ಅದನ್ನೆಲ್ಲ ಪಾತ್ರವಾಗಿ ತುಂಬಬೇಕಲ್ಲ, ಸುಲಭ ಅಲ್ಲ ಇದೆಲ್ಲ. ಕೇವಲ ನಿರ್ದೇಶನ ಮಾಡಿದ್ರೆ ಸಾಕಾಗೋದಿಲ್ಲ. ಅದನ್ನ ಆತ್ಮವತ್ತಾಗಿ ನಾವು ಒಬ್ಬ ಕೃಷ್ಣ, ಒಬ್ಬ ಕೌರವ, ಒಬ್ಬ ದ್ರೌಪದಿ, ಒಬ್ಬ ಭೀಮನಾಗಿ ನಮ್ಮ ಅಂತರಂಗದಲ್ಲಿ ಅಂದಾಗ ಮಾತ್ರ ಆ ಕಲೆ ನಮ್ಮ ಜೀವನದಲ್ಲಿ ಒಬ್ಬ ಕಲಾವಿದ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗ್ತದೆ. ನಾನು ಎಷ್ಟೋ ಜನರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ.
ಅದು ಒಂದು ಪಾತ್ರ ಮಾಡಿರ್ಬೋದು ಹೆಚ್ಚು, ನಾನು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಇದನ್ನು ಹೇಳ್ತಾ ಇದ್ದೇನೆ ಅಂತೇಳಿ. ಒಂದು ಪಾತ್ರ ಮಾಡಿದ ಕ್ಷಣ ದಯವಿಟ್ಟು ಎಲ್ಲೆಲ್ಲ ಅವಕಾಶಗಳು ಸಿಗ್ತವೆ, ನಿಮ್ಮ ಮನೆ ಕೆಲಸಗಳನ್ನು ಬದಿಗಿಟ್ಟು ಹೋಗಿ ಅಂತ ನಾನು ಹೇಳೋದಿಲ್ಲ. ಅದರ ಮಧ್ಯದಲ್ಲಿ ಬಿಡುವನ್ನು ನೀವು ಮಾಡಿಕೊಳ್ಳೇಬೇಕು. ಹೇಗೆ ಬಿಡುವನ್ನು ಮಾಡಿಕೊಳ್ತೀರಿ ಗೊತ್ತಿಲ್ಲ, ಯಾಕೆಂದರೆ ಮಹಿಳೆಯರಿಗೆ ಬಹಳಷ್ಟು ಕೆಲಸಗಳಿರ್ತವೆ ಅನ್ನೋ ನನಗೆ ಗೊತ್ತು. ಹಾಗಂತೇಳಿ ನಮ್ಮಲ್ಲಿ ಆಸಕ್ತಿ ಇದೆ ಅಂತಾದರೆ ಅದಕ್ಕೆ ದಾರಿಯೂ ಉಂಟು. ಹಾಗಾಗಿ.
ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂಥ ಮಂಜುನಾಥ್ ಗಾಂವ್ಕರ್ ಮೂಲೆಮನೆ ಇವರಿಗೂ ಕೂಡ ನಮ್ಮ ಮಾತೃಮಂಡಲದ ಪರವಾಗಿ ತುಂಬ ಹೃದಯದ ವಂದನೆಗಳು. ಅರುಣ್ ಗಾಂವ್ಕರ್ ಕಾರ್ಯದರ್ಶಿಗಳಾದಂತಹ ಇವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮನ್ನೆಲ್ಲ ಮತ್ತೊಮ್ಮೆ ಹುರಿದುಂಬಿಸಿದಂತಹ ಗಣಪತಿ ಕಂಚಿಪಾಲಿಯವರಿಗೂ ಕೂಡ ವಂದನೆಗಳನ್ನು.